ನಮಸ್ಕಾರ ರೈತರೆ, ಇದು ಕುಷ್ಟಗಿ ಹತ್ತಿರ ಇರುವಂತಹ ಗಜೇಂದ್ರಗಡದ ಮೂಗ್ನೂರು ಎಂಬ ಊರಲ್ಲಿರುವಂಥ ಪ್ಲ್ಯಾಟ್ ಇದು. ಇದಕ್ಕೆ ಫಾರ್ಮರ್ ಚಾಯ್ಸ್ ಕಂಪ್ನಿಯ ಹರ್ಬಲ್ ಕಾಂಪೋಸ್ಟು, ಸತ್ವೆಜ್ಜು, ಮಹಾಮೃತಿಕ ಭೂರಾಶಿ, ನ್ಯೂಟ್ರಿಮೈಕೋರಜ, ಫೈನಾಫೆನ್ನು, 500, ಅಲೈವು, ಫ್ಲವರ್ ಮ್ಯಾಕ್ಸು, ಫೈನಾಕ್ 2 ಈ ಥರ ಕಂಪ್ನಿಯ ಎಲ್ಲ ಪ್ರಾಡಕ್ಟನ್ನು ಸಹ ಬಳಸಿ ಈ ತೋಟನ ಮಾಡ್ತಾಯಿದ್ದಾರೆ ಫಾರ್ಮರು. ಇದರಲ್ಲೇನಪ್ಪ ತುಂಬ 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 ಗುಡ್ ರಿಸಲ್ಟ್ ಬಂದಿದೆ ಆರ್ಗ್ಯಾನಿಕಲ್ಲಿ ಮಾಡ್ತಾ ಇರೋಂಥದ್ದು. ಒಂದು ಪ್ಲ್ಯಾಟಲ್ಲಿ ಏನಿಲ್ಲ ಅಂತಂದರೆ, ಸಾರಿ, ಒಂದು ಗಿಡದಲ್ಲಿ ಏನಿಲ್ಲ ಅಂತಂದ್ರೂ 100ರಿಂದ 150 ಕಾಯಿ ಇದೆ. ಒಳ್ಳೆ ಕ್ವಾಲಿಟಿ ಇರೋಂಥ ಕಾಯಿ ಬಂದಿದೆ. ಈ ವರ್ಷದ ಇದು ಮೊದಲೇ ಬೆಳೆ ಈ ರೈತರದ್ದು. ತುಂಬ ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ ಫಾರ್ಮರು. ಇದೇ ಥರ ಹೆಚ್ಚು ಹೆಚ್ಚು ರೈತರು ಫಾರ್ಮರ್ ಚಾಯ್ಸ್ ಕಂಪ್ನಿಯ ಪ್ರಾಡಕ್ಟ್ನ ಯೂಸ್ ಮಾಡಿ. ಇದರಲ್ಲಿ ಇನ್ನೊಂದೇನಪ್ಪ ಪ್ಲಸ್ ಪಾಯಿಂಟ್ ಅಂತಂದರೆ, ಯಾವುದೇ ತರಹ ವಿಲ್ಟು, ನೆಮೋಟೋಡ್ಸು ಮತ್ತು ಡೈಬ್ಯಾಕು, ಸೊರಗು ರೋಗ, ಗಜ್ಜಿ ರೋಗ, ನಾನಾ ಭಾಗದಲ್ಲಿ ನಾನಾ ಥರ ಕರೆಯುವಂತಹ ರೋಗಗಳಿಗೆ ಸೇರಿ ಸಹ ಮೆಡಿಸಿನ್ ಕೊಟ್ಟಿದ್ದೀವಿ. ಅದು ಸಹ ಕಂಟ್ರೋಲ್ ಮಾಡ್ತಾ ಬೆಳೆ ಈ ಥರ ಉತ್ತಮವಾಗಿ ಬರೋದಕ್ಕೆ ಅನುಕೂಲ ಆಗಿದೆ ರೈತರೆ. ದಯವಿಟ್ಟು ಇಂತಹ ಕಂಪ್ನಿಯ ಪ್ರಾಡಕ್ಟ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ತಿಳಿಸ್ತಾ ಇದ್ದೀನಿ. ಹಾಗೂ ಹೆಚ್ಚಿನ ಮಾಹಿತಿಗೆ ನಮ್ಮ ಹಳೆ ಕಾರ್ಯಕ್ರಮಗಳಿದೆ, ಅವನ್ನೆಲ್ಲ ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಬರ್ತಾ ಇರ್ತವೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಅಥವಾ ಎಂಥ ಪ್ರಾಬ್ಲಮ್, ಎಂಥ ಸಮಸ್ಯೆನೇ ಇರಲಿ. ಈಗ ನಾರ್ತ್ ಕರ್ನಾಟಕದಲ್ಲಿ ನನಗೊಬ್ಬರು ಬಿಜಾಪುರದಿಂದ ಒಬ್ಬರು ಫಾರ್ಮರ್ ಫೋನ್ ಮಾಡಿದರು. ಅವರು ಫರ್ಟಿಲೈಸರ್ ಶಾಪ್ ಇಟ್ಟಿದ್ದಾರೆ. ಅವರಲ್ಲಿ ಏನಂದರೆ ಬ್ಲೈಟ್ ರೋಗ, ಏನು ಗಜ್ಜಿ ರೋಗ ಅಂತ ಕರಿತೀರಲ್ಲ, ಆ ರೋಗನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಸರ್, ನಿಮ್ಮ ಕಂಪ್ನಿ ಪ್ರಾಡಕ್ಟ್ ಕೊಡಿ, ಒಂದು ಸಲ ಟ್ರೈ ಮಾಡಿಬಿಡ್ತೀನಿ ನಾನು, ಸಾಕಾಗೋಗಿದೆ ನನಗೆ 7-8 ವರ್ಷದಿಂದ ಮಾಡಿ ಮಾಡಿ ಕಂಟ್ರೋಲಿಗೆ ಬರ್ತಾಯಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ಕೆಮಿಕಲ್ಲು ಯಾವುದೇ ಕಾರಣಕ್ಕೂ ಸಹ ಇವತ್ತು ಸರಿಯಾಗಿ ರಿಸಲ್ಟ್ ಬರ್ತಾಯಿಲ್ಲ. ಭೂಮಿಯಲ್ಲಿ ತಾಕತ್ತಿಲ್ಲ, ನೀವು ಮಾಡೋಂಥ ಕೆಮಿಕಲಲ್ಲೂ ತಾಕತ್ತಿಲ್ಲ. ಸೊ ರಿಸಲ್ಟ್ ಫೇಲ್ಯೂರ್ ಆಗ್ತಿದೆ. ನೀವು ಮಾಡಿದ್ರೆ ಸಹ 50% ಅಷ್ಟೇ ಬೆಳೆಗಳು ಕವರಾಗಿ ಉಳಿತಾ ಇರೋದು, ಇನ್ನು 50% ಲಾಸ್ ಆಗ್ತಾಯಿದೆ. ಆದಷ್ಟು ಭೂಮಿ ಫಲವತ್ತತೆ ಮಾಡಿ ಸಾವಯವದಲ್ಲಿ ಬರುವಂತಹ ಮೆಡಿಸಿನ್ಗಳನ್ನ ಜಾಸ್ತಿ ಬಳಸಿ, ಜಾಸ್ತಿ ರಿಸಲ್ಟ್ ಬರುತ್ತೆ, ಲೈಫು ಬರುತ್ತೆ. ಈ ಕಾರ್ಯಕ್ರಮದ ಮುಖಾಂತರ ತಿಳಿಸ್ತಾ ಇದ್ದೀನಿ ನಿಮಗೆ, ಅರ್ಥ ಮಾಡಿಕೊಂಡು ಹೆಚ್ಚು ಹೆಚ್ಚು ಬಳಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ರೈತರು.